ಎಲ್ಲರಿಗೂ ನಮಸ್ಕಾರ. ನಾನು ಪ್ರಸಾದ್. Anamika kannada stories ಚಾನೆಲ್ನ ನೀವೆಲ್ಲರೂ ಆದರಿಸ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ನಮ್ಮ ಪ್ರತ್ಯೇಕವಾದ ಕೃತಜ್ಞತೆಗಳು. ಬಹಳ ಜನ ಅನಾಮಿಕಳ ಅಭಿಮಾನಿಗಳು ನಮ್ಮ ಶಾರದಾ ಪ್ರಸಾದರ ಲವ್ ಸ್ಟೋರಿ ಬರ್ಬೇಕು ಅಂತ ಯಾವತ್ತಿನಿಂದಲೋ ಕೇಳ್ತಾ ಇದ್ದೀರಲ್ಲ, ಬಹಳ ಸಂತೋಷ. ಈ ದಿನ ಅದೇ ಕತೆ ಜೊತೆ ಹಾಗೆ ಕೇಳ್ತಾ ಇರೋರೆಲ್ಲರ ಆಸೆ ತೀರ್ಸೋಣ ಅಂತ ನಾವು ಅಂದ್ಕೊತಾ ಇದೀವಿ. ಶಾರದಾ ಶಾರದಾ ಎಂದು ಪ್ರಸಾದ್ ಕರೆಯುತ್ತಲೇ ಶಾರದಾ ಬರುತ್ತಾಳೆ. ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಶುಭವಾರ್ತೆ ಏನು ಅಂತ ನಿಮಗೆ ನಮ್ಮವ್ರು ಹೇಳಿದ್ದಾರಲ್ಲ, ಇನ್ನು ತಡ ಮಾಡದೆ ಕತೆಯೊಳಗೆ ಹೋಗೋಣವಾ? ಶಾರದಾ ಪ್ರಸಾದರ ಲವ್ ಸ್ಟೋರಿ ಏನು ಅಂತ ತಿಳ್ಕೊಳ್ಳೋಣವಾ? ನಮ್ಮ Anamika kannada stories ನ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಜೊತೆ ಕಾಮೆಂಟ್ ಕೂಡ ಮಾಡ್ಬಿಡಿ. ಇನ್ನು ಕತೆಯೊಳಗೆ ಹೋಗೋಣ ಬನ್ನಿ. ಒಂದು ದಿನ ದೊಡ್ಡ ಸೊಸೆ ಅನಾಮಿಕಾ ಅನ್ನ ತಿನ್ನಬೇಕು ಎಂದು ಅಡಿಗೆ ಪಾತ್ರೆಗಳನ್ನು ಕೆಳಗಿಟ್ಕೊಂಡು ಕೂತಿರ್ತಾಳೆ. ಅವಳ ವಾರಗಿತ್ತಿ ಭಾವನ ವಾಟರ್ ಬಾಟಲ್ ತಗೊಂಡು ಬಂದು ಕೊಡ್ತಾಳೆ. ಅಕ್ಕ, ಒಂದ್ ಎರಡು ನಿಮಿಷ. ತಿನ್ನುವಾಗ ಎಲ್ಲಿಗೆ ತಂಗಿ? ರಮಣಿ ಚಿಕ್ಕಮ್ಮನ ಹತ್ರ ಹೋಗ್ ಬರ್ತೀನಕ್ಕ. ತಿಂದ ಮೇಲೆ ಹೋಗ್ಬೋದು, ಕೂತ್ಕೋ ತಂಗಿ, ನನ್ಗಂತೂ ತುಂಬಾ ಹಸಿವಾಗ್ತಾ ಇದೆ. ಅಯ್ಯೋ ಅಕ್ಕ, ನಾನು ಹೋಗೋದು ರಮಣಿ ಚಿಕ್ಕಿ ಜೊತೆಗೆ ಮಾತಾಡೋದಕ್ಕಲ್ಲ. ಅರ್ಥವಾಯ್ತು ಬಿಡು, ಆ ಚಿಕ್ಕಿ ಮಾಡುವ ಸೌತೆಕಾಯಿ ಪಚ್ಚಡಿಗಾಗಿ ಅಲ್ವಾ? ಅಕ್ಕ ನೀನು ಸೂಪರ್, ಎರಡು ನಿಮಿಷದಲ್ಲಿ ಬರ್ತೀನಿ ಎಂದು ಭಾವನಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮತ್ತೊಂದು ಕಡೆ ಅಣ್ಣ ತಮ್ಮ ರಮೇಶ್ ವಿನೋದರು ಸೇರಿ ಊರಿನ ಬಸ್ ಸ್ಟ್ಯಾಂಡ್ ಪಕ್ಕ ಒಂದು ಮೆಕ್ಯಾನಿಕ್ ಶಾಪ್ ಇಟ್ಕೊಂಡಿರ್ತಾರೆ. ಮಾಸಿದ ಬಟ್ಟೆಗಳನ್ನು ಹಾಕಿಕೊಂಡು ಪಂಚರಾದ ಟೈರ್ ಮೇಲೆ ಒಬ್ಬರು, ಚಿಕ್ಕದಾದ ಮರದ ಸ್ಟೂಲ್ ಮೇಲೆ ಒಬ್ಬರು ಕೂತಿರ್ತಾರೆ. ತಮ್ಮ, ಈ ದಿನ ನಾವ್ ಎದ್ದ ಟೈಮು ಚೆನ್ನಾಗಿಲ್ಲ ಕಣೋ. ಎಲ್ಲ ದಿನನೂ ಒಂದೇ ತರ ಇರಲ್ವಲ್ಲ ಅಣ್ಣಯ್ಯ? ನೀನೇನ್ ಹೇಳು ತಮ್ಮ, ಎಲ್ಲ ದಿನವೂ ನಮ್ದಾದ್ರೆ ಈ ಚಿಕ್ಕ ಮೆಕ್ಯಾನಿಕ್ ಶಾಪ್ ಅನ್ನ ಮುಚ್ಚಿ ಯಾವ್ದೋ ಮಾಡರ್ನ್ ಮೆಕ್ಯಾನಿಕ್ ಶಾಪ್ ಇಟ್ಕೋತಾ ಇದ್ವಲ್ವಾ ಎಂದು ಆ ದಿನ ಒಂದು ಗಾಡಿ ಕೂಡ ತಮ್ಮ ಶಾಪ್ಗೆ ಬರಲಿಲ್ಲ ಎಂದು ಇಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ಇಷ್ಟರೊಳಗೆ ರಮಣಿ ಚಿಕ್ಕಮ್ಮ ಸೌತೆಕಾಯಿ ಪಚ್ಚಡಿ ಹಾಕಿದ ಚಿಕ್ಕ ಡಬ್ಬವನ್ನು ಹಿಡಿದುಕೊಂಡು ತನ್ನ ಮನೆ ಮುಂದೆ ನಿಂತಿರುತ್ತಾಳೆ. ಅಲ್ಲಿಗೆ ಭಾವನ ಓಡ್ಕೊಂಡು ಬರ್ತಾಳೆ. ರಮಣಿ ಕೈಯಲ್ಲಿರುವ ಡಬ್ಬವನ್ನು ನೋಡಿ ಸಂತೋಷ ಪಡ್ತಾಳೆ. ಎಷ್ಟೊತ್ತು ತಾಯಿ? ಕ್ಷಮಿಸು ಚಿಕ್ಕಮ್ಮ, ಇನ್ನೊಂದ್ಸಲ ತಡವಾಗಿ ಬರಲ್ಲ, ಈಗ ಬಂದೆ ಅಲ್ಲ. ನೀನು ತಡ ಮಾಡದೆ ಪಚ್ಚಡಿ ಕೊಡು, ಮನೆ ಹತ್ರ ಅಕ್ಕ ಅನ್ನ ಇಟ್ಕೊಂಡು ಕೂತಿದ್ದಾಳೆ. ಸರಿ ಸರಿ ತಗೋ ಎಂದು ಸೌತೆಕಾಯಿ ಪಚ್ಚಡಿ ಇರುವ ಡಬ್ಬವನ್ನು ಕೊಡುತ್ತಾಳೆ ರಮಣಿ. ಭಾವನ ಸ್ವಲ್ಪ ಕೂಡ ತಡ ಮಾಡದೆ ಪಚ್ಚಡಿ ಡಬ್ಬ ಜೊತೆಗೆ ಮನೆಗೆ ಓಡ್ಕೊಂಡು ಬರ್ತಾಳೆ. ಅಕ್ಕ ಅನ್ನ ಹಾಕು, ಸೌತೆಕಾಯಿ ಪಚ್ಚಡಿ ತಂದಿದ್ಯಾ? ಈ ಡಬ್ಬ ಅದೇ ಅಕ್ಕ, ನೀನ್ ಅನ್ನ ಹಾಕು, ಒಂದು ಪಟ್ಟು ಹೊಡಿತೀನಿ ಎಂದು ಭಾವನ ಕೂತ್ಕೋತಾಳೆ. ಅನಾಮಿಕಾ ಅನ್ನ ಬಡಿಸುತ್ತಾಳೆ. ಭಾವನ ಸೌತೆಕಾಯಿ ಪಚ್ಚಡಿ ಹಾಕೊಂಡು ಗಬಗಬ ತಿಂತಾ ಇರ್ತಾಳೆ. ಅನಾಮಿಕಾ ಅದನ್ನು ನೋಡಿ, ತಂಗಿ ನಿನ್ನ ಸೌತೆಕಾಯಿ ಪಚ್ಚಡಿ ನಾನೇನು ಹೇಳ್ಕೊಳ್ಳಲ್ಲ, ಎಲ್ಲ ನೀನೇ ತಿನ್ನು, ಆದ್ರೆ ನಿಧಾನವಾಗಿ ತಿನ್ನೆ, ಒಂದು ವಾರದಲ್ಲಿ ಏನು ತಿನ್ನದ ಹಾಗೆ ತಿಂತಾ ಇದ್ಯಾ?
ಈಗ ನಾನು ಯಾರ ಮಾತನ್ನು ಕೇಳಲ್ಲ ಅಕ್ಕ ಎಂದು ದೊಡ್ಡ ದೊಡ್ಡ ಅನ್ನದ ತುತ್ತನ್ನು ಇಟ್ಟುಕೊಂಡು ಸೌತೆಕಾಯಿ ಪಚ್ಚಡಿ ಹಾಕೊಂಡು ತಿಂತಾ ಇರ್ತಾಳೆ. ಇನ್ನು ಮಠಮಠ ಮಧ್ಯಾಹ್ನ ಬಿಸಿಲಾಗಿದ್ದಿದ್ದರಿಂದ ಹೊಲದ ದಡದಲ್ಲಿರುವ ಮರದ ಕೆಳಗೆ ತಣ್ಣಗಿದೆ ಎಂದು ಶಾರದಾ ಪ್ರಸಾದರು ಕೂತಿರ್ತಾರೆ. ಏನು ಅಂದ್ರೆ ಮತ್ತೆರಡು ದಿನದಲ್ಲಿ ಆ ಮತ್ತೆರಡು ದಿನದಲ್ಲಿ ನಮ್ಮನ್ನು ಒಂದು ಮಾಡಿದ ಹಬ್ಬ ಬರುತ್ತೆ ಅಂತ ನನಗೆ ನೆನಪಿದೆ ಶಾರದಾ. ಈ ಸಲ ಹಬ್ಬಕ್ಕೆ ಏನ್ ಬಹುಮಾನ ಕೊಡ್ತೀರಾ? ಏನ್ ಬಹುಮಾನ ಕೊಡ್ತೀನೋ ನಾನ್ ಯಾವಾಗಾದ್ರೂ ಹೇಳಿದ್ನ ಹೇಳು. ಇಲ್ಲ ರೀ, ನಾವು ಕರೆತುಕೊಂಡ ಪ್ರೇಮಿಗಳ ದಿನದಿಂದ ಕಳೆದ ವರ್ಷದ ಪ್ರೇಮಿಗಳ ದಿನದವರೆಗೂ ಯಾವಾಗಲೂ ನನ್ಗೆ ಯಾವ ಬಹುಮಾನ ಕೊಡ್ತೀನಿ ಅಂತ ಹೇಳಲೇ ಇಲ್ಲ. ಮತ್ತೆ ಈಗ ಮಾತ್ರ ಹೇಳ್ತೀನಿ ಅಂತ ಹೇಗಂದ್ಕೋತಾ ಇದ್ಯಾ ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಆ ದಿನ ರಾತ್ರಿ ಎಲ್ಲರೂ ಅನ್ನ ತಿಂದ ಮೇಲೆ ಮನೆ ಮುಂದೆ ಚಳಿಗೆ ಬೆಂಕಿ ಹಾಕಿಕೊಂಡು ಶಾರದಳ ಕುಟುಂಬವೆಲ್ಲ ಕೂತಿರುತ್ತದೆ. ಪ್ರೇಮಿಗಳ ದಿನದ ಬಗ್ಗೆ ಸಂತೋಷದಿಂದ ಮಾತಾಡ್ಕೊತಾ ಇರ್ತಾರೆ. ಅತ್ತೆ, ನೀವು ಮಾವಯ್ಯ ಪ್ರೇಮಿಸಿ ಮದುವೆ ಮಾಡ್ಕೊಂಡಿದ್ದಲ್ವಾ? ಆ ಮಾತಿಗೆ ಶಾರದಾ ನಾಚಿಕೆ ಪಡುತ್ತಾ, ಹೌದು ಸೊಸೆ, ನಮಗೆ ನಿಮ್ಮ ಲವ್ ಸ್ಟೋರಿ ಕೇಳ್ಬೇಕು ಅಂತಿದೆ ಅತ್ತೆ, ಹೇಳ್ತೀರಾ ಎಂದು ಚಿಕ್ಕ ಸೊಸೆ ಕೂಡ ಕೇಳುತ್ತಲೇ ಶಾರದಾ ಗಂಡ ಪ್ರಸಾದನ ಕಡೆ ನೋಡ್ತಾಳೆ. ಹೇಳು ಶಾರದಾ, ಇಲ್ಲಿರೋದ್ ನಾವೇ ಅಲ್ವಾ? ಚಿಕ್ಕ ಸೊಸೆ, ಆಗ ನನ್ನ ವಯಸ್ಸು ಸುಮಾರು ಇಪ್ಪತ್ತೈದಿರುತ್ತೆ, ಅನಾಮಿಕಳ ಹಾಗೆ ಚೆನ್ನಾಗಿರ್ತಾ ಇದ್ದೆ. ಅಂದ್ರೆ ಅತ್ತೆ, ಭವಿಷ್ಯತ್ತಿನಲ್ಲಿ ನಾನು ಕೂಡ ನಿಮ್ ಹಾಗೆ ತಯಾರಾಗ್ತೀನಾ? ಪ್ಲೀಸ್ ಅಕ್ಕ, ನಮ್ಗೆ ಎಂತ ಡೈಲಾಗು ಇಲ್ಲ, ಅತ್ತೆ ಲವ್ ಸ್ಟೋರಿ ಹೇಳ್ತಾ ಇದ್ದಾಳೆ, ನೀವೇ ಹೇಳಿ ಅತ್ತೆ. ಈಗ ನಾನು ಆಗ ಅನಾಮಿಕಾ, ಈಗ ನಿಮ್ಮ ಮಾವ ಆಗ ರಮೇಶ್, ಹಾಗ ಕತೆ ಹೇಳ್ಕೊಳ್ಳೋಣವಾ, ಎಲ್ರಿಗೂ ಚೆನ್ನಾಗಿ ಅರ್ಥವಾಗತ್ತೆ, ಸರಿನಾ? ಆ ಮಾತಿಗೆ ಎಲ್ಲರೂ ಸರಿ ಅನ್ನುತ್ತಾರೆ. ಇನ್ನು ಈಗ ನಾವು ಶಾರದಳ ಸ್ಥಾನದಲ್ಲಿ ಅನಾಮಿಕಾ, ಪ್ರಸಾದನ ಸ್ಥಾನದಲ್ಲಿ ರಮೇಶ್ ಇದ್ದಾರೆ ಅಂದುಕೊಂಡು ಶಾರದಾ ಪ್ರಸಾದರ ಲವ್ ಸ್ಟೋರಿನ ತಿಳ್ಕೊಳ್ಳೋಣ. ಕನಸಿನಲ್ಲಿ ಅನಾಮಿಕಳ ಹೆಸರು ಶಾರದಾ, ರಮೇಶನ ಹೆಸರು ಪ್ರಸಾದ್. ಆ ಊರಿನ ಹೆಸರು ಗೋಪಾಲಪುರ. ಹಚ್ಚನೆಯ ಹೊಲಗಳು, ಕೆರೆಯ ದಡ, ಸಾಯಂಕಾಲವಾದರೆ ಗುಡಿಯ ಗಂಟೆಗಳು. ಅಂತಹ ಊರಿನಲ್ಲಿಯೇ ಶಾರದಾ ಪ್ರಸಾದರ ಪ್ರೇಮದ ಕತೆ ಶುರುವಾಗಿರುತ್ತದೆ. ಶಾರದಾ ಹಳ್ಳಿಯ ಅಂದವೆಲ್ಲ ಒಂದೇ ಹುಡುಗಿಯಲ್ಲೇ ತುಂಬಿದರೆ ಹೇಗಿರುತ್ತಾಳೋ ಅಚ್ಚ ಹಾಗೆ ಇರುತ್ತಾಳೆ. ಪ್ರಸಾದ್ ಹೊಲದಲ್ಲಿ ಕೆಲಸ ಮಾಡುವ ರೈತರ ಹುಡುಗ. ಮಾತು ಕಡಿಮೆ, ಕೆಲಸ ಹೆಚ್ಚು, ಮನಸ್ಸು ಮಾತ್ರ ಹಚ್ಚನೆಯ ಹಸಿರಿನ ಹಾಗೆ ನಿಜಾಯಿತಿಯಿಂದಿರುತ್ತದೆ. ಒಂದು ದಿನ ಬಾವಿ ಹತ್ರ ನೀರ್ ಸೇದ್ತಾ ಇರುವ ಶಾರದಳನ್ನು ಪ್ರಸಾದ್ ನೋಡ್ತಾನೆ. ಶಾರದಾ ಪ್ರಸಾದನಿಗೆ ತುಂಬಾ ಅಂದವಾಗಿ ಕಾಣಿಸ್ತಾಳೆ. ಈ ಹಳ್ಳಿಗೆ ಇಷ್ಟು ಅಂದ ಹೇಗೆ ಬಂತು, ಈಗ ಅರ್ಥವಾಯ್ತು ನಂಗೆ ಎಂದು ಅಂದುಕೊಂಡ ಪ್ರಸಾದ್ನನ್ನು ಶಾರದಾ ನೋಡುತ್ತಾಳೆ. ಪ್ರಸಾದ್ ನಗುತ್ತಾ ಶಾರದಳನ್ನು ನೋಡ್ತಾನೆ. ನೋಟ ನೇರವಾಗಿ ಶಾರದಳ ಮನಸ್ಸನ್ನು ತಾಗುತ್ತದೆ. ಶಾರದಾ ನಾಚಿಕೆ ಪಡುತ್ತಾ ನೀರಿನ ಬಿಂದಿಗೆಯನ್ನು ತೆಗೆದುಕೊಂಡು ಹೊರಟು ಹೋಗ್ತಾಳೆ. ಇನ್ನು ಆಗಿನಿಂದ ಪ್ರಸಾದ್ ಪರಿಸ್ಥಿತಿ ಗಂಧರಗೋಳವಾಗಿರುತ್ತದೆ. ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ರೆ ಶಾರದಾ ದಡದ ಮೇಲೆ ನಿಂತ್ಕೊಂಡು ನಗುತ್ತಾ ಕಾಣಿಸ್ತಾಳೆ. ಹಸುಗಳಿಗೆ ಹುಲ್ಲು ಹಾಕ್ತಾ ಇದ್ರೆ ಹಸುಗಳ ಹತ್ರ ನಗುತ್ತಾ ಕಾಣಿಸ್ತಾ ಇದ್ಲು. ತಿನ್ನುವಾಗ ತನ್ನ ಪಕ್ಕದಲ್ಲೇ ಕೂತ್ಕೊಂಡ ಹಾಗೆ ಅನ್ನಿಸ್ತಾ ಇತ್ತು. ರಾತ್ರಿ ಮನೆ ಹೊರಗೆ ಮಂಚದಲ್ಲಿ ಮಲಗಿದರೆ ನಗುತ್ತಾ ಆ ಮಂಚದ ಪಕ್ಕದಲ್ಲೇ ನಿಂತು ಹಾಗೆ ತನ್ನನ್ನು ಮಾತನಾಡುತ್ತಿರುವ ಹಾಗೆ ಅನ್ಸುತ್ತೆ.
ಒಂದು ದಿನ ನೀರಿನ ಬಾವಿ ಹತ್ರ ಶಾರದಾಳಗಾಗಿ ನೋಡ್ತಾ ಇರ್ತಾನೆ ಪ್ರಸಾದ್. ಶಾರದಾ ಬಿಂದಿಗೆ ತಗೊಂಡು ಬರ್ತಾಳೆ. ಒಬ್ಬರನ್ನೊಬ್ಬರು ನೋಡ್ಕೋತಾರೆ. ಯಾಕೋ ಈ ಹುಡುಗ ಹಿಡಿಸ್ತಾ ಇದ್ದಾನೆ ಎಂದು ಶಾರದಾ ತನ್ನ ಮನಸ್ಸಿನಲ್ಲಿ ಅಂದ್ಕೋತಾಳೆ. ಹಾಗೆ ಪ್ರೇಮ ಮೌನವಾಗಿ ಶುರುವಾಗುತ್ತದೆ. ದಿನವೂ ಇಬ್ಬರು ನೀರಿನ ಬಾವಿ ಹತ್ರ ಕಲೆತು ಒಬ್ಬರನ್ನೊಬ್ಬರು ನೋಡ್ಕೊಂಡು ನಗ್ತಾ ಇದ್ರು. ಒಬ್ಬರನ್ನೊಬ್ರು ಇಷ್ಟಪಡ್ತಾ ಇದ್ರು. ಶಾರದಾ, ನಿನ್ನನ್ನು ಪ್ರೇಮಿಸ್ತಾ ಇದ್ದೀನಿ ಅಂತ ನಿನಗೆ ಹೇಳ್ಬೇಕು ಅಂದ್ಕೊಂಡಿದ್ದೀನಿ, ಆದ್ರೆ ನನಗ್ ಧೈರ್ಯ ಸರಿ ಹೋಗ್ತಾ ಇಲ್ಲ. ನನ್ನ ನೋಟ ನಿನಗೆ ಅರ್ಥವಾಗ್ತಾ ಇಲ್ವಾ ಎಂದು ಪ್ರಸಾದ್ ತನ್ನ ಮನಸ್ಸಿನಲ್ಲಿ ಅಂದ್ಕೋತಾ ಇದ್ದ. ಈ ಹುಡುಗನ ನೋಟ ನನ್ನನ್ನು ಪ್ರೇಮಿಸ್ತಾ ಇದ್ದೀನಿ ಅಂತ ನಂಗೆ ಹೇಳ್ತಾ ಇದೆ, ಮತ್ತೆ ನನ್ನ ನೋಟ ಕೂಡ ಅವನನ್ನು ಪ್ರೇಮಿಸ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳಾರ್ದೆ ಹೋಗ್ತಾ ಇದ್ದಾನೆ ಅನ್ಸುತ್ತೆ. ಒಳ್ಳೆ ಮೊದ್ದು ಗುಂಡಿನ ಹಾಗಿದ್ದಾನೆ ಎಂದು ಶಾರದ ಕೂಡ ತನ್ನ ಮನಸ್ಸಿನಲ್ಲಿ ಅಂದುಕೊಂಡು ನೀರಿನ ಬಿಂದಿಗೆ ಜೊತೆ ಹೊರಟು ಹೋಗ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರ್ತದೆ. ಇಷ್ಟರಲ್ಲಿ ಪ್ರೇಮಿಗಳ ದಿನ ಬಂದೇ ಬರ್ತದೆ. ಆಗ ಪ್ರಸಾದ್ ಸೂರ್ಯಕಾಂತಿ ಹೊಲಕ್ಕೆ ಕಾವಲಾಗಿ ಇರುತ್ತಾನೆ. ಈ ದಿನ ಪ್ರೇಮಿಗಳ ದಿನ. ಶಾರದಳ ಮೇಲಿರುವ ನನ್ನ ಪ್ರೇಮವೆಲ್ಲವನ್ನು ಒಂದು ಕವಿತೆ ರೂಪದಲ್ಲಿ ಬರ್ತಿದ್ದೀನಿ. ಇದು ಹೇಗಾದರೂ ಶಾರದಂಗೆ ಕೊಡ್ಬೇಕು ಎಂದು ಆ ಹೊಲದಿಂದ ಹೊರಟು ಹೋಗುತ್ತಾ ಇರುವಾಗ ಶಾರದಾ ಎದುರಿಗೆ ಬರ್ತಾಳೆ. ತನಗಾಗಿಯೇ ಬಂದಿದ್ದಾಳೆ ಎಂದು ಪ್ರಸಾದ್ ಎಷ್ಟೋ ಸಂಭ್ರಮ ಪಡುತ್ತಾನೆ. ಶಾರದ ಕೋಪದಿಂದ ನೋಡ್ತಾಳೆ. ಇದೇನೋ ಶಾರದ ಇಷ್ಟು ಕೋಪದಿಂದ ನೋಡ್ತಾ ಇದ್ದಾಳೆ. ಶಾರದ ಗಟ್ಟಿಯಾಗಿ ಪ್ರಸಾದನ ಕೆನ್ನೆ ಮೇಲೆ ಹೊಡಿತಾಳೆ. ಪ್ರಸಾದ್ ಭಯದಿಂದ ಸುತ್ತಮುತ್ತಲೂ ನೋಡ್ತಾನೆ. ಯಾರೂ ಕಾಣಿಸ್ಲಿಲ್ಲ. ಶಾರದಾ ಅಳ್ತಾ ಇರ್ತಾಳೆ. ಪ್ರಸಾದ್ ಗಾಬರಿ ಆಗ್ತಾ, ಅಯ್ಯೋ ನನ್ನನ್ ಹೊಡೆದು ನೀನೇನು ಕಳ್ತಾ ಇದೀಯ ಶಾರದಾ? ಈ ದಿನ ಏನೋ ಗೊತ್ತಾ? ಅದೇ ಪ್ರೇಮಿಗಳ ದಿನ. ಮತ್ತೆ ತಿಳಿದು ಕೂಡ ದಿನ ಬರುವ ಗುಡಿಗೆ ಯಾಕೆ ಬರ್ಲಿಲ್ಲ? ನೀರಿನ ಬಾವಿ ಹತ್ರ ಕೂಡ ಬಂದಿಲ್ಲ ಅಂದ್ರೆ ನನ್ನನ್ ಪ್ರೇಮಿಸ್ತಾ ಇಲ್ವಾ? ನನ್ನ ಹತ್ರ ರಾಖಿ ಕಟ್ಟಿಸ್ಕೋಬೇಕು ಅಂತ ನೋಡ್ತಾ ಇದೀಯಾ ಏನು? ಆ ಮಾತು ಶಾರದಾ ಅನ್ನುತ್ತಲೇ ಪ್ರಸಾದ್ ಬೆಚ್ಚಿ ಬೀಳುತ್ತಾನೆ. ಇಲ್ಲ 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 ಶಾರದಾ, ನನಗೆ ನೀನ್ ರಾಖಿ ಕಟ್ಟಬೇಡ. ಹೊಲದ ಹತ್ರ ಕೆಲ್ಸವಿದ್ರೆ ಬಂದೆ, ಆ ಕೆಲ್ಸ ಆಗೋಯ್ತು, ಈಗ ನಿನ್ನ ಹತ್ರನೇ ಹೊರಡ್ತಾ ಇದ್ದೀನಿ ಎಂದು ತಡ ಮಾಡದೆ ಸೂರ್ಯಕಾಂತಿ ಹೂವನ್ನು ಕೊಯ್ದು ತಾನು ಬರೆದ ಕವಿತೆಯನ್ನು ಶಾರದಳ ಮುಂದೆ ತೋರಿಸುತ್ತಾನೆ. ಶಾರದ ಸಂತೋಷದಿಂದ ಹೂವನ್ನು ಕವಿತೆಯನ್ನು ತೆಗೆದುಕೊಳ್ಳುತ್ತಾಳೆ. ಇನ್ನು ಶಾರದಾ ಕವಿತೆ ಓದ್ತಾ ಇರ್ತಾಳೆ. ಶಾರದೆ, ಓ ಶಾರದೆ, ನೀ ನಮ್ಮನೆ ಬಣ್ಣದ ಪರದೆ, ನೀನೇ ನನ್ನ ಗದ್ದೆಯ ಕೆಸರು, ನಮ್ಮೆಮ್ಮೆಯ ಹಾಲಿನ ಮೊಸರು, ನಿನ್ನ ನಗೆ ಹಿತ್ತಲಿನ ಮಲ್ಲಿಗೆ, ಆಕಾಶದಲ್ಲಿರುವ ಚಂದಿರ ನನ್ನ ಮನೆಯ ದೀಪ, ನಾನುಜ್ಜುವ ಬೇವಿನ ಕಡ್ಡಿಯೂ ನೀನೇ, ತೆಗೆಯುವ ಹಸುವಿನ ಸಗಣಿಯೂ ನೀನೇ, ನಮ್ಮನೆಯ ಮಹಾರಾಣಿಯೂ ನೀನೇ. ಗದ್ದೆ ಕೆಸರು, ಹಾಲಿನ ಮೊಸರು, ಹಸುವಿನ ಸಗಣಿ, ಬೇವಿನ ಕಡ್ಡಿ, ಕೊಟ್ಟಿಗೆ ಇವೆಲ್ಲವೂ ಇದ್ದರೂ ನೀನು ನನ್ನ ಪಕ್ಕದಲ್ಲಿದ್ರೆ ಸಾಕು. ಈ ಹಳ್ಳಿಯೇ ನನಗೆ ದೊಡ್ಡ ಪ್ರೇಮ ನಗರ.
ನೀನು ನಮ್ಮನೆಗೆ ಬಂದು ಮಾಡಿಕೊಡ್ತೀಯಾ ಗರಂ ಗರಂ ಮಿರ್ಚಿ? ನಾನು ನಿನ್ನನ್ನು ಪ್ರೇಮಿಸ್ತಾ ಇದ್ದೀನಿ ಶಾರದಾ, ನಾವು ಮದುವೆಯಾಗೋಣ ಎಂದು ಆ ಕವಿತೆ ಓದಿ ಶಾರದಾ ಕಿಲಕಿಲ ನಗುತ್ತಾಳೆ. ಆ ನಗುವಿಗೆ ಪ್ರಸಾದ್ ಇನ್ನೂ ಸಂತೋಷ ಪಡುತ್ತಾನೆ. ಶಾರದಾ, ಪ್ರೇಮ ಅಂದ್ರೆ ದೊಡ್ಡ ದೊಡ್ಡ ಮಾತುಗಳಲ್ಲ, ನಿನ್ನ ಕಷ್ಟನ ಹಂಚ್ಕೊಳ್ಳೋದೇ ನನ್ನ ಪ್ರೇಮ ಎಂದ ಆ ಮಾತಿನಿಂದ ಶಾರದಳ ಕಣ್ಣಿನಲ್ಲಿ ನೀರು ಬರುತ್ತೆ. ಪ್ರಸಾದ್, ನೀನು ಮಾತಿನಲ್ಲಿ ಹೀರೋ ಅಲ್ಲ, ಆದ್ರೆ ನನ್ನ ಜೀವನದಲ್ಲಿ ನಿಜವಾದ ಹೀರೋ ಎಂದು ಇಬ್ಬರು ಸೂರ್ಯನ ಹೊಲದ ದಡದಲ್ಲಿ ಕೂತ್ಕೊಂಡು ಹಾಯಾಗಿ ಮಾತಾಡ್ಕೋತಾ ಇರ್ತಾರೆ. ಹಳ್ಳಿಯ ಪ್ರೇಮ ಎಂದರೆ ಅಷ್ಟು ಸುಲಭವಲ್ಲ. ಅದೆಲ್ಲ ಶಾರದಳ ತಂದೆ ಭೂಷಣಂ ನೋಡ್ತಾನೆ. ಅವನಿಗೆ ಪ್ರಸಾದ್ ಹಿಡಿಸಲಿಲ್ಲ. ಕೋಪದಿಂದ ಅವರ ಹತ್ರ ಬರ್ತಾನೆ. ಬಡವ ನೀನು, ನನ್ನ ಮಗಳನ್ನು ಹೇಗೆ ಸಾಕ್ತೀಯಾ? ಅಯ್ಯ, ಹೆಸರಿಗೆ ನಾನು ಬಡವನೇ ಇರ್ಬೋದು, ಆದ್ರೆ ಪ್ರೇಮಕ್ಕಲ್ಲ. ನಿಮ್ಮ ಮಗಳ ಎಲ್ಲ ಭಾರವನ್ನು ನಾನು ಹೊರಬಲ್ಲೆ. ನಿಮ್ಮ ಮಗಳನ್ನು ಕಷ್ಟಪಡದೆ ನೋಡ್ಕೋತೀನಿ. ಅಪ್ಪ, ಬಂಗಾರವಿರುವ ಕೈಗಿಂತ ನನ್ನನ್ನು ಹಿಡ್ಕೊಂಡು ನಡೆಸುವ ಕೈಯೇ ನನಗೆ ಬೇಕು ಎಂದು ಶಾರದ ಹೇಳುತ್ತಾಳೆ. ಕಡೆಗೆ ತಂದೆ ಮನಸ್ಸು ಕರಗುತ್ತದೆ. ಹಳ್ಳಿ ಮುಖ್ಯರ ಮುಂದೆ ಮದುವೆ ನಿಶ್ಚಯವು ನಡೆಯುತ್ತದೆ. ಇಬ್ಬರಿಗೂ ಮದುವೆ ನಡೆಸುತ್ತಾರೆ. ಇನ್ನು ಅಲ್ಲಿಗೆ ಆ ಕನಸು ಆಗಿ ಹೋಗುತ್ತದೆ. ಹೀಗೆ ಆ ಹಳ್ಳಿಯಲ್ಲಿ ಹುಟ್ಟಿದ ನಮ್ಮ ಪ್ರೇಮ ಇದುವರೆಗೂ ಜೊತೆಯಾಗಿ ಬಂತು, ನೆರಳಾಗಿ ನಡೆದಿದೆ. ರತ್ನದಂತ ಇಬ್ಬರು ಮಕ್ಕಳನ್ನು ಕೊಟ್ಟಿದೆ. ಮನಸ್ಸು ಮಮತೆ ತಿಳಿದ ಇಬ್ಬರು ಸೊಸೆಯಾಗಿ ಬಂದಿದ್ದಾರೆ. ವಾವತ್ತೆ, ನಿಮ್ಮ ಪ್ರೇಮ ಕಥೆ ತುಂಬಾ ಚೆನ್ನಾಗಿದೆ. ನಿಮಗಾಗಿ ಮಾವಯ್ಯ ಬರೆದ ಕೆಸರು ಮೊಸರು ಮಲ್ಲಿಗೆ ಹೂವು ಬೇವಿನ ಕಡ್ಡಿ ಕವಿತೆ ಅಂತೂ ತುಂಬಾ ಚೆನ್ನಾಗಿದೆ. ಆ ಕವಿತೆನ ನಿಮ್ಮತ್ತೆ ಫ್ರೇಮ್ ಕಟ್ಟಿಸಿ ಇಟ್ಕೊಂಡಿದ್ದಾಳಮ್ಮ ಸೊಸೆಂದ್ರೆ ಎಂದು ಪ್ರಸಾದ್ ಹೇಳುತ್ತಲೇ ಶಾರದಾ ನಾಚಿಕೆಯಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹಾಗೆ ಆ ದಿನ ಮುಗಿಯುತ್ತದೆ. ಆ ದಿನ ಪ್ರೇಮಿಗಳ ದಿನ. ರಮೇಶ್ ಅನಾಮಿಕಳಿಗಾಗಿ ಗೋಲ್ಡ್ ರಿಂಗ್ ಕೊಡಿಸುತ್ತಾನೆ. ಅನಾಮಿಕಾ ಕೈಗೆ ಹಾಕಿಕೊಂಡು ಸಂತೋಷ ಪಡ್ತಾಳೆ. ವಿನೋದ್ ಭಾವನಿಗೆ ಗೋಲ್ಡ್ ಚೈನ್ ಕೊಡಿಸುತ್ತಾನೆ. ಶಾರದಾ ಪ್ರಸಾದರು ಮಾತ್ರ ಬೆಡ್ರೂಮ್ ಅಲ್ಲಿ ಕೂತ್ಕೊಂಡು ಫ್ರೇಮ್ ಕಟ್ಟಿಸಿದ ಕವಿತೆಯನ್ನು ಓದುತ್ತಾ ನಗ್ತಾ ಇರ್ತಾರೆ. ಶಾರದಾ ಪ್ರಸಾದರ ಲವ್ ಸ್ಟೋರಿ ನಿಮಗೆ ಹಿಡಿಸಿದೆ ಅಂದ್ಕೊಳ್ತಾ ಮತ್ತೊಂದು ಒಳ್ಳೆ ಕತೆ ಜೊತೆ ಮತ್ತೆ ಸೇರೋಣ. Anamika kannada stories ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್, ಶೇರ್ ಜೊತೆ ಕಾಮೆಂಟ್ ಕೂಡ ಮಾಡಿ. ಮತ್ತಷ್ಟು ಒಳ್ಳೆ ಕತೆ ನಿಮಗಾಗಿ ಎದುರು ನೋಡ್ತಾ ಇದೆ. ನಮಸ್ತೆ. ಶಾರದಾ ಕೋಪದಿಂದ ನೋಡುತ್ತಾ ಇರುವಾಗ ಅಲ್ಲಿಗೆ ಅನಾಮಿಕಾ ಬರುತ್ತಾಳೆ. ಏನಾಯ್ತು ಅತ್ತೆ, ಯಾಕಷ್ಟು ಕೋಪದಿಂದ ಇದ್ದೀರಾ? ಅವರು ನಮ್ ಕತೆನ ನೋಡ್ತಾ ಇದ್ದಾರೆ ಹೊರತು ಸಬ್ಸ್ಕ್ರೈಬ್ ಮಾತ್ರ ಮಾಡ್ತಾ ಇಲ್ಲ ಸೊಸೆ. ಇದೆಲ್ಲಿ ನ್ಯಾಯ, ನೀನೇ ಕೇಳು. ನಮ್ಮ ಅತ್ತೆಗೆ ಬಂದ ಕೋಪ ನನಗ್ ಬಂದ್ರೆ ನಮ್ಮನೆ ಸಿಡಿದು ಹೋಗುತ್ತೆ ಅಂತ ನಿಮಗ್ ಗೊತ್ತಲ್ವಾ? ದಯವಿಟ್ಟು ಹಾಗೆ ಆಗ್ಬಾರ್ದು ಅಂತ ನಿಮ್ಗನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಕೂಡ ಹೊಡಿ ಅಂತ ಹೇಳು ಸೊಸೆ. ಲೈಕ್ ಹೊಡೆದ್ರೆ ಕೈಗೆ ಬೊಬ್ಬೆಗಳು ಬರುತ್ತಾ ಇಲ್ವಲ್ಲ?
ನಿಮ್ಗೆ ಕೈ ಮುಗಿತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ರೆ ನಮ್ಮತ್ತೆ ದಿನವೆಲ್ಲ ನನ್ನನ್ನು ಬೈತಾನೇ ಇರ್ತಾಳೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಹೊಡೀರಿ. ನಮ್ ಸೊಸೆ ಹೇಳಿದ್ದು ಕೇಳಿದ್ರಲ್ಲ, ಇನ್ನೇನು ತಡ, ಈಗ್ಲೇ ನಮ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ನಂಗೆ ಕೋಪ ಬರುತ್ತೆ. ಮಧ್ಯಾಹ್ನ ಮೂರು ದಾಟಿರುತ್ತದೆ. ಹಿತ್ತಲಿನಲ್ಲಿ ಮಂಚದಲ್ಲಿ ಮಲಗಿಕೊಂಡ ಮಗಳು ಅನಾಮಿಕಳ ಹತ್ರಕ್ಕೆ ತಾಯಿ ಸುಜಾತ ಬರ್ತಾಳೆ. ತಾಯಿ ಎಷ್ಟು ಎಬ್ಬಿಸಿದರೂ ಅನಾಮಿಕಾ ಹೇಳ್ತಾ ಇರ್ಲಿಲ್ಲ. ಆದ್ರಿಂದ ಸುಜಾತಂಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ಸಾಯಂಕಾಲ ಐದು ಗಂಟೆಗೆ ವಧು ವೀಕ್ಷಣೆ ಇರುವಾಗ ನಾಲ್ಕು ಗಂಟೆವರೆಗೂ ಮಲ್ಕೋತೀಯಾ, ಏಳಮ್ಮ ಏಳೆ ಅಂತ ಬೇಡ್ಕೋತಾ ಇದ್ರೆ ನಿನ್ ಕಣ್ಣಿಗೆ ನಾನು ಹುಚ್ಚಿ ಹಾಗೆ ಕಾಣಿಸ್ತಾ ಇದ್ದೀನಲ್ಲ, ಈಗ ನೋಡು ಎಂದು ಕೋಪದಿಂದ ಸುಜಾತ ಸುತ್ತಲೂ ನೋಡುತ್ತಾಳೆ. ಹಿತ್ತಲಿನಲ್ಲಿ ಬಾಳೆ ಗಿಡದ ಕೆಳಗೆ ನೀರು ತುಂಬಿದ ಬಕೆಟ್ ಕಾಣಿಸುತ್ತೆ. ಸುಜಾತ ತಡ ಮಾಡದೆ ಆ ಬಕೆಟ್ ನೀರನ್ನು ಅನಾಮಿಕಳ ಮೇಲೆ ಸುರಿಯುತ್ತಾಳೆ. ಅಷ್ಟೇ, ಅನಾಮಿಕ ಬೆಚ್ಚಿ ಬಿದ್ದು ಎದ್ದು ಕೂತ್ಕೋತಾಳೆ. ಕೈಯಲ್ಲಿ ಬಕೆಟ್ ಹಿಡಿದುಕೊಂಡು ಕೋಪದಿಂದ ತನ್ನನ್ನೇ ನೋಡ್ತಾ ಇರುವ ತಾಯಿ ಸುಜಾತ ಕಾಣಿಸುತ್ತಾಳೆ. ಮಾಮೂಲಿಗೆ ಎಬ್ಸಿದ್ರೆ ಸರಿ ಹೋಗುತ್ತಲ್ಲಮ್ಮ, ಈಗ ನೋಡೋ ಸೀರೆ ಎಲ್ಲ ಒದ್ದೆಯಾಗಿ ಹೋಯ್ತು. ಅರ್ಧ ಗಂಟೆಯಿಂದ ನಿದ್ರೆಯಿಂದ ಏಳು ಅಂತ ಕೂಕೋತಾ ಇದ್ರೆ ತುಟುಕ್ ಪಿಟುಕ್ ಅನ್ನಲ್ಲ. ನೀರ್ ಸುರಿದೆ ಇನ್ನೇನ್ ಮಾಡು ಅಂತೀಯ ತಾಯಿ, ಎದ್ದೇಳಮ್ಮ, ಎದ್ದು ರೆಡಿಯಾಗು, ಇನ್ನೊಂದ್ ಗಂಟೆಲಿ ನಿನ್ನ ನೋಡೋದಕ್ಕೆ ಬರ್ತಾ ಇದ್ದಾರೆ ಅಂತ ಮರ್ತೋದ್ಯಾ? ಹುಡುಗ ಬರೋದಕ್ಕೆ ಇನ್ನೂ ಗಂಟೆ ಇದೆಯಲ್ಲಮ್ಮ, ಸ್ವಲ್ಪ ಹೊತ್ತು ಮಲ್ಕೋತೀನಿ ಎಂದು ಅನಾಮಿಕಾ ಹೇಳುತ್ತಾ ಇರುವಾಗ ಆಗಲೇ ಅಲ್ಲಿಗೆ ತಂದೆ ರಾಜಯ್ಯ ಬರುತ್ತಾನೆ. ಬಂದ್ರಾ? ನಿಮ್ಮ ಮುದ್ದಿನ ಮಗಳನ್ನ ನೋಡಿ, ಇನ್ನೊಂದು ಗಂಟೆನಲ್ಲಿ ಗಂಡಿನ ಕಡೆಯವರು ಬರುವಾಗ ಮಲ್ಕೋತೀನಿ ಅಂತ ಇದ್ದಾಳೆ. ಹುಡುಗನ್ ಕಡೆಯವರು ಬರಲ್ಲ ಅಂತ ಫೋನ್ ಮಾಡಿದ್ರು ಸುಜಾತ. ಅಂದ್ಕೊಂಡೆ ನಮ್ಮ ಮುದ್ದಿನ ಮಗಳಿಗೆ ರಾತ್ರಿ ಹನ್ನೆರಡು ಗಂಟೆಗೆ ನಿದ್ರೆಯಿಂದೆದ್ದು ತಿರುಗಿ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮಲಗುವ ಕೆಟ್ಟ ಅಭ್ಯಾಸ ಇದೆ ಅನ್ನುವ ವಿಷಯ ಆ ಹುಡುಗನವರಿಗೆ ತಿಳಿದಿರ್ಬೇಕು. ಅದೃಷ್ಟವಂತರು ಅಂತ ಓಡಿ ಹೋಗಿರ್ತಾರೆ. ಅಮ್ಮ, ನನ್ನನ್ ಮದ್ವೆ ಮಾಡ್ಕೋಬೇಕು ಅಂದ್ರೆ ನನ್ನ ನಗಿಸ್ಬೇಕು ಅಂತ ಪೋಸ್ ಹೊಡಿಬೇಡ, ಹೋಗಿ ಬಟ್ಟೆ ಕೆಲಸ ಶುರು ಮಾಡು, ಈಗ್ಲೂ ಶುರು ಮಾಡ್ತೀನಿ ಎಂದು ಅನಾಮಿಕಾ ಹೊರಟು ಹೋಗುತ್ತಾಳೆ. ಮಾರನೇ ದಿನ ಬೆಳಿಗ್ಗೆ ಎಂಟು ಗಂಟೆಯ ಸಮಯ. ಶಾರದಾ ಕಿಚನ್ ನಲ್ಲಿ ಲಂಚ್ ಬಾಕ್ಸ್ ಮಾಡ್ತಾ ಇರ್ತಾಳೆ. ಹಾಲ್ನಲ್ಲಿ ಆಫೀಸ್ಗೆ ಹೋಗುವ ರಮೇಶ್, ಸ್ಕೂಲ್ಗೆ ಹೋಗುವ ಪ್ರಸಾದ್, ಕಾಲೇಜ್ಗೆ ಹೋಗುವ ಮಮತಾ ಪ್ರಕಾಶರು ಬ್ಯಾಗ್ ಅನ್ನು ಹಿಡ್ಕೊಂಡು ನಿಂತಿರುತ್ತಾರೆ. ಶಾರದಾ ಎಲ್ಲರ ಲಂಚ್ ಬಾಕ್ಸ್ ಗಳನ್ನು ಹಿಡಿದುಕೊಂಡ್ಬಂದು ಕೊಡ್ತಾಳೆ. ಎಲ್ರು ಮನೆಯಿಂದ ಹೊರಟು ಹೋಗುತ್ತಾರೆ. ಶಾರದಾ ರಿಲ್ಯಾಕ್ಸ್ ಆಗಿ ಸೋಫಾದಲ್ಲಿ ಕೂತ್ಕೋತಾಳೆ. ಸಮಯ ಹಾಗೆ ಕಳೆಯುತ್ತಾ ಇರುತ್ತದೆ. ಹನ್ನೊಂದು ಗಂಟೆಗೆ ರಾಜಯ್ಯ ಸದಾನಂದ ಜಗಲಿ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ನೀವು ಹೇಳಿದ ಹಾಗೆ ಅನಾಮಿಕಂಗೆ ಒಳ್ಳೆ ಸಂಬಂಧ ತಂದಿದ್ದೀನಿ ರಾಜಯ್ಯ ಎಂದು ಸದಾನಂದ್ ಹೇಳುತ್ತಲೇ ರಾಜಯ್ಯ ಸಂತೋಷ ಪಡುತ್ತಾನೆ. ಇದು ತುಂಬಾ ಒಳ್ಳೆ ಶುಭವಾರ್ತೆ ಸದಾನಂದಂ. ಹುಡುಗನ ವಿವರ ಹೇಳಿ, ಏನ್ ಓದ್ಕೊಂಡಿದ್ದಾನೆ, ಎಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ತಿಂಗಳಿಗೆ ಎಷ್ಟು ಸಂಬಳ ಬರುತ್ತೆ, ಎಲ್ಲಿರ್ತಾರೆ, ಪೂರ್ತಿ ವಿವರ ಚಕಚಕ ಹೇಳ್ಬಿಡಿ. ಹುಡುಗನ ಹೆಸರು ರಮೇಶು, ವಯಸ್ಸು ಮೂವತ್ತುವರೆಗೆ ಇರುತ್ತೆ, ಡಿಗ್ರಿವರೆಗೂ ಓದಿದ್ದಾನೆ, ಲೈಫ್ ಇನ್ಶೂರೆನ್ಸ್ ಅಲ್ಲಿ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ, ಸಂಪಾದನೆ ಅದು ಚೆನ್ನಾಗಿದೆ. ನಮ್ಮ ಹುಡುಗಿ ಅನಾಮಿಕಳನ್ನ ಅಪರೂಪವಾಗಿ ನೋಡ್ಕೋತಾರೆ. ಮತ್ತೆ ಹುಡುಗನ ತಾಯಿ ತಂದೆಯರು ಏನ್ ಮಾಡ್ತಾ ಇದ್ದಾರೆ? ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ಎಷ್ಟು ಜನ ಇದ್ದಾರೆ?
ಹುಡುಗನ ತಂದೆ ಹೆಸರು ಪ್ರಸಾದ್, ಪ್ರೈವೇಟ್ ಸ್ಕೂಲಲ್ಲಿ ಅಟೆಂಡರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ತಾಯಿ ಹೆಸರು ಶಾರದಾ, ಮನೆ ಕೆಲಸ ಅಡ್ಗೆ ಕೆಲಸ ಮಾಡುವ ಉತ್ತಮ ಗೃಹಿಣಿ. ಒಬ್ಬ ತಂಗಿ ಒಬ್ಬ ತಮ್ಮ ಇದ್ದಾರೆ. ಇಬ್ಬರು ದೊಡ್ಡವರೇ. ಇಂಜಿನಿಯರಿಂಗ್ ಒಬ್ಬರು, ಲಾ ಒಬ್ಬರು ಓದ್ತಾ ಇದ್ದಾರೆ. ಯಾರ ಜೊತೆ ಎಂತ ಸಮಸ್ಯೆನೂ ಇರೋದಿಲ್ಲ ಎಂದು ಹೇಳುತ್ತಾ ಇರುವಾಗ ಸುಜಾತ ಆಗ ಅವರ ಹತ್ರಕ್ಕೆ ಬರ್ತಾಳೆ. ಚೆನ್ನಾಗಿದ್ದೀರಾ ಅಣ್ಣಯ್ಯನವರೇ? ಚೆನ್ನಾಗಿದ್ದೀನಿ ಅಮ್ಮ. ಹುಡುಗನ ಬಗ್ಗೆ, ಹುಡುಗನ ಕುಟುಂಬದ ಬಗ್ಗೆ ನೀವು ಹೇಳಿದ್ದು ವಿವರ ಕೇಳಿಸ್ಕೊಂಡೆ, ತುಂಬಾ ಚೆನ್ನಾಗಿದೆ. ಆದ್ರೆ ಅನಾಮಿಕಂಗಿರುವ ಅಭ್ಯಾಸದ ಬಗ್ಗೆ ಹುಡುಗನವರ ಹತ್ರ ಹೇಳಿದ್ದೀರಾ ಅಣ್ಣಯ್ಯ? ಇಲ್ಲಮ್ಮ, ಸಾವಿರ ಸುಳ್ಳಾದ್ರೂ ಹೇಳಿ ಒಂದು ಮದುವೆ ಮಾಡು ಅಂತ ಹೇಳಿದ್ದಾರೆ ದೊಡ್ಡವರು. ಆದ್ರೆ ಒಂದೇ ಒಂದು ನಿಜವನ್ನ ಮುಚ್ಚಿಟ್ಟು ಅನಾಮಿಕಂಗೆ ಮದುವೆ ಮಾಡ್ತಾ ಇದ್ದೀವಿ. ತಪ್ಪೇನೂ ಇಲ್ಲ ತಂಗಿಯಮ್ಮ. ಅನಾಮಿಕ ರಾತ್ರಿ ಹನ್ನೆರಡಕ್ಕೆ ನಿದ್ರೆಯಿಂದ ಎದ್ದು ಎಲ್ಲ ಕೆಲಸ ಮಾಡ್ಕೊಂಡು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಲ್ಕೋತಾಳೆ ಅನ್ನೋ ವಿಷಯನೂ ನಾನು ಮರ್ತ ಹೋದೆ, ನೀವು ಮರ್ತ ಹೋಗ್ಬೇಕು. ಇನ್ನು ಅಷ್ಟೇ. ಮದುವೆ ನಂತರ ತಿಳಿದ್ರೆ ಹುಡುಗಿಯ ಸಂಸಾರ ಚೆನ್ನಾಗಿರುತ್ತೆ ಸದಾನಂದಂ. ಅಂತಹ ಭಯವೇನು ಇಟ್ಕೋಬೇಡಿ, ಅನಾಮಿಕಳ ಜೀವನ ಅದ್ಭುತವಾಗಿರುತ್ತೆ. ನನ್ನನ್ನು ನಂಬಿ. ರಮೇಶ್ ಜೊತೆ ಅನಾಮಿಕಂಗೆ ಮದುವೆ ಮಾಡ್ಸೋಣ. ನಾಳೆ ಹುಡುಗನ ಕರೆಸ್ತೀನಿ ಎಂದು ಸದಾನಂದ್ ಹೇಳಿದ ಮಾತನ್ನು ರಾಜಯ್ಯ ದಂಪತಿಗಳು ಇಲ್ಲ ಅನ್ನಲಾರದೆ ಹೋಗುತ್ತಾರೆ. ಹುಡುಗನ ನೋಡೋದಕ್ಕೆ ಒಪ್ಕೋತಾರೆ. ಸದಾನಂದ ಸಂತೋಷದಿಂದ ಶಾರದಂಗೆ ಫೋನ್ ಮಾಡ್ತಾನೆ. ಹೇಳಿ ಸದಾನಂದಮ್ಮ ಅವರೇ. ಶಾರದಮ್ಮನವರೇ, ನಾಳೆ ನೀವು ಹುಡುಗನ ಕರ್ಕೊಂಡ್ ಬನ್ನಿ. ಹಾಗೆ ಸದಾನಂದಮ್ಮ ಅವರೇ, ನಮ್ ಬಗ್ಗೆ ಹುಡುಗಿಯವ್ರಿಗೆ ಹೇಳಿದ್ದೀರಲ್ಲ. ಎಂತ ಮಾತಮ್ಮ, ಹುಡುಗಿಯ ಬಗ್ಗೆ ತಮಗೆ ಎಷ್ಟು ವಿವರವಾಗಿ ಹೇಳಿದ್ದೇನೋ ಹುಡುಗನ ಬಗ್ಗೆ ಕೂಡ ಅಷ್ಟೇ ವಿವರವಾಗಿ ಹೇಳಿದ್ದೀನಿ. ನಾಳೆ ನೋಡೋದಕ್ಕೆ ಬನ್ನಿ. ಹುಡುಗ ಹುಡುಗಿ ಇಬ್ರು ಒಪ್ಕೊಂಡ್ರೆ ಮಿಕ್ಕ ವಿಷಯ ನಾವು ಮಾತಾಡ್ಬೋದು. ಸರಿ ಸದಾನಂದಮ್ಮ ಅವರೇ ಎಂದು ಶಾರದಾ ಸಂತೋಷದಿಂದ ಫೋನ್ ಇಡುತ್ತಾಳೆ. ಸಾಯಂಕಾಲ ಮನೆಗೆ ಬಂದ ಮೇಲೆ ಅವರಿಗೆ, ಮಕ್ಕಳಿಗೆ, ಮಗಳಿಗೆ ಈ ಶುಭವಾರ್ತೆ ಹೇಳ್ಬೇಕು ಎಂದು ಕಿಚನ್ ಒಳಗೆ ಹೋಗುತ್ತಾಳೆ. ಹಾಗೆ ಆ ದಿನ ಕಳೆಯುತ್ತದೆ. ಮಾರನೇ ದಿನ ಅನಾಮಿಕಾ ರಮೇಶ್ರನ್ನು ನೋಡಲಿಕ್ಕೆ ಏರ್ಪಾಟು ಮಾಡುತ್ತಾರೆ ದೊಡ್ಡವರು. ಅನಾಮಿಕಾ ರಮೇಶ್ ಒಬ್ಬರನ್ನೊಬ್ಬರು ಒಪ್ಪಿಕೊಳ್ಳುತ್ತಾರೆ, ಹಿಡಿಸುತ್ತಾರೆ, ಇದ್ದುದರಲ್ಲಿ ಮದುವೆ ಮಾಡುತ್ತಾರೆ. ಶಾರದಳ ಮನೆಯಲ್ಲಿ ಅನಾಮಿಕಾ ಸೊಸೆಯಾಗಿ ಕಾಲಿಡುತ್ತಾಳೆ. ಬಾ ಸೊಸೆ, ದೇವರ ಹತ್ರ ದೀಪ ಇಡಬೇಕು. ಹಾಗೆ ಅತ್ತೆ. ಶಾರದಾ ಅನಾಮಿಕಳನ್ನು ಕರೆದುಕೊಂಡು ಮೊದಲು ದೇವರ ಹತ್ರ ಬರುತ್ತಾಳೆ. ಅನಾಮಿಕಾ ದೀಪ ಬಿಡುತ್ತಾಳೆ, ಕೈ ಮುಗಿಯುತ್ತಾಳೆ. ಈಗ ಕಿಚನ್ ತೋರಿಸ್ತೀನಿ ಬಾ ಸೊಸೆ. ಅನಾಮಿಕಳ ಜೊತೆ ಸೇರಿ ಕಿಚನ್ ಒಳಗೆ ಬರುತ್ತಾಳೆ. ಅನಾಮಿಕಾ ಕಿಚನ್ ಅನ್ನು ನೋಡುತ್ತಾಳೆ. ಅತ್ತೆ, ಕಿಚನ್ ತುಂಬಾ ನೀಟಾಗಿ ಸರಿಸಿಟ್ಟಿದ್ದೀರಾ. ನೀನು ಕೂಡ ಹೀಗೆ ನೀಟಾಗಿ ಇಡಬೇಕು ಸೊಸೆ. ಹಾಗೆ ಅತ್ತೆ, ಯಾರಿಗೆ ಏನೇನ್ ಬೇಕೋ ಹೇಳಿ, ಚಕಚಕ ಮಾಡಿಡ್ತೀನಿ. ಅತ್ತಿಗೆ, ಈಗ ಮಾತ್ರ ನಿನ್ನ ಕೈಯಿಂದ ಎಲ್ಲರಿಗೂ ಗಮ್ಮನೆ ಟೀ ತಗೊಂಬಾ. ಸರಿ ಮಮತಾ, ನೀವು ಹೋಗಿ ಕೂತ್ಕೊಳ್ಳಿ, ನಾನು ಎಲ್ರಿಗೂ ಟೀ ತಗೊಂಬರ್ತೀನಿ ಎಂದು ಹೇಳುತ್ತಲೇ ಎಲ್ಲರೂ ಕಿಚನ್ ಒಳಗಿಂದ ಹೊರಟು ಹೋಗುತ್ತಾರೆ. ಹತ್ತು ನಿಮಿಷದ ನಂತರ ಅನಾಮಿಕಾ ಟೀ ತೆಗೆದುಕೊಂಡು ಬಂದು ಎಲ್ರಿಗೂ ಕೊಡ್ತಾಳೆ. ಎಲ್ರೂ ಕುಡಿತಾರೆ. ಟೀ ಹೇಗಿದೆ ಎಂದು ಅನಾಮಿಕಾ ಕೇಳುತ್ತಲೇ ಎಲ್ರೂ ಚೆನ್ನಾಗಿದೆ ಅಂತ ಮೆಚ್ಚಿಕೊಳ್ಳುತ್ತಾರೆ. ಆ ದಿನ ಎಲ್ಲರೂ ರಾತ್ರಿ ತಿಂದು ಮಲಗಿರುತ್ತಾರೆ. ಸರಿಯಾಗಿ ರಾತ್ರಿ ಹನ್ನೆರಡು ಆಗುತ್ತಲೇ ಅನಾಮಿಕಾ ನಿದ್ರೆಯಿಂದ ಏಳುತ್ತಾಳೆ. ಹೊರಗೆ ಬರುತ್ತಾಳೆ. ಸಣ್ಣಗೆ ಮಂಜು ಬೀಳುತ್ತಾ ಇರುತ್ತದೆ. ಆದರೂ ಸರಿ ಅನಾಮಿಕಾ ಬಾಗಿಲಿ ಗುಡಿಸುತ್ತಾಳೆ, ನೀರು ಚೆಲ್ಲುತ್ತಾಳೆ.
ರಂಗೋಲಿ ಹಾಕುತ್ತಾಳೆ. ಆ ಮನೆಯಲ್ಲೇನೋ ಎಲ್ಲರೂ ತುಂಬಾ ಬೆಚ್ಚನೆ ಬೆಡ್ಶೀಟ್ ಅನ್ನು ಹೊದ್ದುಕೊಂಡು ಹಾಯಾಗಿ ಮಲಗಿರುತ್ತಾರೆ. ಅನಾಮಿಕಾ ಮಾತ್ರ ತಲೆ ಸ್ನಾನ ಮಾಡಿ ದೇವರ ಮುಂದೆ ದೀಪವಿಡುತ್ತಾಳೆ. ಆರತಿ ಮಾಡುತ್ತಾ ಗಂಟೆ ಹೊಡೆಯುತ್ತಾಳೆ. ಆ ಸೌಂಡ್ ಕೇಳಿ ಶಾರದಾ ನಿದ್ರೆಯಿಂದೆದ್ದು ಹಾಲಿಗೆ ಬಂದು ನೋಡುತ್ತಾಳೆ. ಮನೆಯೆಲ್ಲ ಧೂಪದ ಹೊಗೆ. ಏನಾಯ್ತು ನಮ್ಮನೆಗೆ, ಈ ಹೊಗೆ ಎಲ್ಲ ಎಲ್ಲಿಂದ ಬರ್ತಾ ಇದೆ ಎಂದು ಅಂದುಕೊಳ್ಳುತ್ತಾ ಬಾಗಿಲ ಕಡೆ ನೋಡುತ್ತಾಳೆ. ತೆಗೆದಿರುವ ಬಾಗಿಲು ಕಾಣಿಸುತ್ತದೆ. ಶಾರದಾ ಚಳಿಗೆ ನಡುಗುತ್ತಾ ಬಾಗಿಲ ಹತ್ರ ಬಂದು ನೋಡ್ತಾಳೆ. ಮನೆ ಮುಂದಿರುವ ತುಳಸಿ ಗಿಡದ ಹತ್ರ ದೀಪ ಬೆಳಗುತ್ತಾ ಕಾಣಿಸುತ್ತದೆ. ಶಾರದಾ ಆಶ್ಚರ್ಯ ಹೋಗುತ್ತಾಳೆ. ಅನಾಮಿಕಾ ಪೂಜೆ ಮುಗಿಸಿಕೊಂಡು ಬಾಗಿಲ ಹತ್ರಕ್ಕೆ ಬರ್ತಾಳೆ. ಅತ್ತೆ ಶಾರದಳ ಕಡೆ ನೋಡ್ತಾಳೆ. ಗುಡ್ ಮಾರ್ನಿಂಗ್ ಅತ್ತೆ. ಸೊಸೆ, ಈಗ ಟೈಮ್ ಎಷ್ಟಾಗ್ತಿದೆ ಗೊತ್ತಾ? ರಾತ್ರಿ ಒಂದು ಗಂಟೆ ಆಗ್ತಾ ಇದೆ ಅತ್ತೆ. ಈಗ ಹೇಳದೆ ಅಲ್ದೆ ಮನೆ ಮುಂದೆ ನೀರು ಚೆಲ್ಲಿದ್ದೀಯಾ, ರಂಗೋಲಿ ಹಾಕಿದ್ದೀಯಾ, ದೇವರ ಮುಂದೆ ತುಳಸಿ ಮುಂದೆ ದೀಪ ಇಟ್ಟಿದೀಯಾ, ಏನಿದೆಲ್ಲ? ಅತ್ತೆ, ನಿಮ್ಗೆ ಒಂದು ನಿಜ ಹೇಳ್ಬೇಕು. ಈಗ ನಾ ಯಾವ ನಿಜನು ಕೇಳಲ್ಲ ಸೊಸೆ, ಚಳಿ ಆಗ್ತಿದೆ, ಹೋಗಿ ಮಲ್ಕೋ. ಸಾರಿ ಅತ್ತೆ, ರಾತ್ರಿ ಹನ್ನೆರಡು ಗಂಟೆಗೆ ಎದ್ದು ಮನೆ ಕೆಲಸ ಅಡ್ಗೆ ಕೆಲಸ ಎಲ್ಲ ಮುಗಿಸುವುದು ನನ್ನ ಅಭ್ಯಾಸ ಅದ. ಇದೆಯಲ್ಲಿದ ಕೆಟ್ಟ ಅಭ್ಯಾಸನೇ, ರಾತ್ರಿ ಹನ್ನೆರಡು ಗಂಟೆಗೆ ಎದ್ದು ಮನೆ ಕೆಲಸ ಅಡ್ಗೆ ಕೆಲಸ ಮಾಡೋದೇನೋ? ನಾನು ಎಲ್ಲೂ ನೋಡಿಲ್ಲ, ಎಲ್ಲೂ ಕೇಳಿಸ್ಕೊಂಡಿಲ್ಲ. ಪ್ಲೀಸ್ ಅತ್ತೆ, ನನಗೆ ಟೈಮ್ ಇಲ್ಲ, ಮಾಡಬೇಕಾದ ಕೆಲಸ ತುಂಬಾ ಇದೆ. ನಿನ್ನ ಹತ್ರ ಈಗಲ್ವೇ, ಬೆಳಿಗ್ಗೆ ಎದ್ದ ಮೇಲೆ ಮಾತಾಡ್ತೀನಿ ಎಂದು ಶಾರದಾ ಹೋಗಿ ಮಲಗುತ್ತಾಳೆ. ಅನಾಮಿಕಾ ಕಿಚನ್ ಒಳಗೆ ಬರ್ತಾಳೆ. ಮೊದ್ಲು ಚಟ್ನಿ ಮಾಡ್ಬೇಕು ಎಂದು ಮಿಕ್ಸಿ ಆನ್ ಮಾಡುತ್ತಾಳೆ. ಅಷ್ಟೇ, ಪ್ರಶಾಂತವಾದ ನಿಶಬ್ದವಾಗಿರುವ ಆ ಮನೆಯಲ್ಲಿ ಮಿಕ್ಸಿ ಸೌಂಡು ಒಂದು ದೊಡ್ಡ ಗಂಡಾಂತರವನ್ನು ಸೃಷ್ಟಿಸುತ್ತದೆ. ಮಲಗಿದ್ದವರು ಮಿಕ್ಸಿ ಸೌಂಡ್ ಕೇಳಿ ಯಾವುದೋ ಬಾಂಬ್ ಬಿದ್ದ ಹಾಗೆ ಬೆಚ್ಚಿ ಬಿದ್ದು ನಿದ್ರೆಯಿಂದ ಏಳುತ್ತಾರೆ. ಓಡೋಡಿ ಕಿಚನ್ ಒಳಗೆ ಬರ್ತಾರೆ ಎಲ್ರು. ಅನಾಮಿಕಾ ಮಿಕ್ಸಿ ಓಡಿಸ್ತಾ ಇರ್ತಾಳೆ. ಏನ್ ಅತ್ತಿಗೆ ಇದು? ಮಾರ್ನಿಂಗ್ ಟಿಫಿನ್ ಆಗಿ ಚಟ್ನಿ ಮಾಡ್ತಾ ಇದ್ದೀನಿ ಮಮತಾ. ಅತ್ತಿಗೆ, ಈಗ ಟೈಮು ಎರಡಾಗ್ತಾ ಇದೆ. ಮಾರ್ನಿಂಗ್ ತಿನ್ನೋ ಟಿಫಿನ್ಗಾಗಿ ಈಗ ಚಟ್ನಿ ಮಾಡೋದೇನತ್ಗೆ, ಹೋಗಿ ಮಲ್ಕೊಳ್ಳಿ. ಹೌದಮ್ಮ ಸೊಸೆ ಎಂದು ಪ್ರತಿಯೊಬ್ಬರು ಒಂದೊಂದು ಮಾತು ಅನ್ನುತ್ತಾ ಇದ್ದರೆ ಅನಾಮಿಕಾ ಕೆಲಸ ಮಾಡಲಾರದೆ ಹೋಗುತ್ತಾಳೆ. ಇನ್ನು ಆ ಕ್ಷಣ ಎಲ್ಲರಿಗೂ ನಿಜ ಹೇಳುತ್ತಾಳೆ. ಯಾರೂ ನಂಬಲಿಲ್ಲ. ಹಾಗೆ ಹೇಗೆ ಅಭ್ಯಾಸವಾಗುತ್ತೆ ಅತ್ತಿಗೆ? ದಯವಿಟ್ಟು ಈಗ ನನ್ಗೆ ಕೆಲಸ ಮಾಡೋದಕ್ ಬಿಡಿ, ಹೋಗಿ ಹೋಗಿ ಮಲ್ಕೊಳ್ಳಿ ಎಲ್ರು. ನೀನು ಮಿಕ್ಸಿ ಸೌಂಡ್ ಮಾಡ್ತಾ ಇದ್ರೆ ನಾವೆಲ್ಲ ಹೇಗೆ ಮಲಗ್ತೀವಿ ಅನಾಮಿಕಾ? ಸರಿ, ಮಿಕ್ಸಿ ಸೌಂಡ್ ಮಾಡಲ್ಲ, ಹೋಗಿ ಮಲ್ಕೊಳ್ಳಿ ಎಂದು ಹೇಳುತ್ತಲೇ ಎಲ್ಲರೂ ಅನಾಮಿಕಾ ಮಾತನ್ನು ನಂಬಿ ಹೋಗಿ ಮಲಗುತ್ತಾರೆ. ಅನಾಮಿಕಾ ಮಲಗಿಕೊಳ್ಳದೆ ಮನೆ ಹೊರಗಿರುವ ಟ್ಯಾಪ್ ಹತ್ರ ಬಟ್ಟೆಯನ್ನು ಒಗಿತಾ ಇರ್ತಾಳೆ. ಆ ನಂತರ ಮನೆ ಹಿಂದಿರುವ ಹೂ ಗಿಡಗಳಿಗೆ ನೀರು ಹಾಕುತ್ತಾಳೆ. ಹಾಗೆ ಸಮಯ ಕಳೆಯುತ್ತದೆ. ಪೂರ್ತಿಯಾಗಿ ಬೆಳಗಾಗುತ್ತದೆ. ಸೊಸೆ, ರಾತ್ರಿ ಹನ್ನೆರಡು ಗಂಟೆಗೆ ಏಳುವ ಅಭ್ಯಾಸವಿದೆ ಅಂದ್ರೆ ನನ್ಗೇನೂ ಅರ್ಥವಾಗ್ತಿಲ್ಲ. ಅತ್ತೆ, ಇದು ನಮ್ಮ ಅಜ್ಜಿಯಿಂದ ಜೊತೆಗಿದ್ದಿದ್ರಿಂದ ಈ ಅಭ್ಯಾಸ ಬಂತು. ನಿಮ್ಮ ಅಜ್ಜಿ ಜೊತೆ ಇರೋದ್ರಿಂದನಾ? ಹೌದು ರೀ, ನಮ್ಮ ಮನೇಲಿ ಒಂದು ಹಸು ಇದ್ದಿತ್ತು, ಬಹಳ ಒಳ್ಳೆಯದು. ನಮ್ಮ ಅಜ್ಜಿ ಹಸುವನ್ನ ಲಕ್ಷ್ಮಿ ಅಂತ ಹೆಸರಿಟ್ಟು ಕರಿತಾ ಇದ್ರು. ನಾನು ಇಂಟರ್ ಓದ್ತಾ ಇರ್ಬೇಕಾರೆ ನಮ್ಮ ಹಸುವಿಗೆ ದೊಡ್ಡ ಗಾಯವಾಯ್ತು. ಪಶು ಡಾಕ್ಟರ್ಗೆ ತೋರ್ಸಿದ್ವಿ. ನೈಟ್ ಹನ್ನೆರಡು ಗಂಟೆಗೆ ಆ ಗಾಯದ ಮೇಲೆ ಔಷಧಿ ಹಾಕ್ಬೇಕು ಅಂತಂದ್ರು. ಇನ್ನು ಪೂರ್ತಿಯಾಗಿ ಅರ್ಥವಾಯ್ತು ಸೊಸೆ, ನಿಮ್ಮ ಅಜ್ಜಿ ಜೊತೆ ನೀನು ಕೂಡ ಅವಳಿಗೆ ಜೊತೆಯಾಗಿ ಹೇಳ್ತಾ ಇದ್ದೆ ಅಷ್ಟೇ ಅಲ್ವಾ? ಹೌದು ಅತ್ತೆ. ಹಾಗೆ ಒಂದು ಆರು ತಿಂಗಳಲ್ಲಿ ಹಸುವನ್ನ ಕಾಪಾಡಿಕೊಂಡ್ವಿ.
ಆ ನಂತರ ಆರು ತಿಂಗಳಿಗೆ ನಮ್ಮ ಅಜ್ಜಿ ಕೂಡ ಸತ್ತೋದ್ರು. ರಾತ್ರಿ ಹನ್ನೆರಡು ಗಂಟೆಗೆ ಏಳುವುದು, ಕೆಲಸ ಮಾಡೋದು ನನಗೆ ಅಭ್ಯಾಸವಾಗಿ ಹೋಯ್ತು. ಸರಿಯಮ್ಮ ಸೊಸೆ, ನಿನ್ನ ಅಭ್ಯಾಸದ ಪ್ರಕಾರವೇ ನೀನು ಕೆಲಸ ಮಾಡ್ಕೋ ಎಂದು ಎಲ್ಲರೂ ಅನಾಮಿಕಳ ಅಭ್ಯಾಸವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಅವಳಿಗೆ ಎಲ್ಲ ವಿಧದಿಂದ ಸಪೋರ್ಟ್ ಆಗಿ ನಿಲ್ಲುತ್ತಾರೆ. ಅನಾಮಿಕಾ ಸಂಸಾರ ಮಾಡಿಕೊಳ್ಳುತ್ತಾ ಸಂತೋಷದಿಂದ ಜೀವಿಸ್ತಾ ಇರ್ತಾಳೆ. ನಮ್ಮ ಅತ್ತೆ ಸೊಸೆಯರ ಕಥೆಯನ್ನು ಆಧರಿಸುತ್ತಿರುವ ಪ್ರತಿಯೊಬ್ಬೊಬ್ಬರಿಗೂ ಪ್ರತ್ಯೇಕವಾದ ಕೃತಜ್ಞತೆಗಳು. ಈ ಹಬ್ಬ ನಮ್ಮ ಅತ್ತೆ ಸೊಸೆಯರ ಕುಟುಂಬದಲ್ಲಿ ಸಂತೋಷವನ್ನು, ಆನಂದವನ್ನು ತುಂಬಿದ ಹಾಗೆ ನಿಮ್ಮ ಕುಟುಂಬಕ್ಕೆ ಕೂಡ ಕೊಡಬೇಕು ಅಂತ ಕೋರಿಕೋತೀನಿ. ನಮ್ಮ ಹಬ್ಬ ಕೊಡುವ ಸಂತೋಷಕ್ಕಿಂತ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡಿರುವ ವಿಷಯವೇ ಹೆಚ್ಚು ಸಂತೋಷವನ್ನು ಕೊಡುತ್ತದೆ ಅನ್ನೋದನ್ನ ಮರ್ತೋಗ್ಬೇಡಿ. ದಯವಿಟ್ಟು ಲೈಕು, ಶೇರು, ಕಾಮೆಂಟ್ ಮಾಡ್ಬಿಡಿ.